ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ, ಭುವನೇಶ್ವರಿಗೆ, ಕನ್ನಡ ತಾಯಿಗೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ಬೇಕಂದ್ರೆ, ಆ ಕಾರ್ಯಕ್ರಮದ ಅಧ್ಯಕ್ಷತೆ ಶಂಕರ್ ಅವರು ಏನ್ ಈ ಪುತ್ಥಳಿಯ ಅನಾವರಣ ಮಾಡ್ಬೇಕು ಅಂತ ಪಣ ತೊಟ್ಟಿದ್ರು. ಸತತ ನಾನ್ ಕಂಡಂಗೆ ಒಂದ್ ಎರಡ್ ಮೂರ್ ವರ್ಷದಿಂದ ನಡೀತಾ ಇದೆ ಈ ಯುದ್ಧ. ಆ ಯುದ್ಧದಲ್ಲಿ ಇವತ್ತು ಅವರು ಜಯಶಾಲಿ ಆಗಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರ ಶ್ರಮ, ಅವ್ರ ಕಷ್ಟ, ಇವಾಗ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ನಾವು ಬಾಯಲ್ಲಿ ಹೇಳೋದ್ ಸುಲಭ, ಅದನ್ನ ಕಾರ್ಯಕ್ರಮನ ಅನುಷ್ಠಾನಕ್ಕೆ ತರೋದಿದ್ಯಲ್ಲ, ಅದ್ರಿಂದ ಅವ್ರ ಒಂದು ಆ ಪಡೆಯ ಶ್ರಮ ಇರುತ್ತಲ್ಲ, ಆ ಶ್ರಮನ ಅನುಭವಿಸಿದವ್ರಿಗೆ ಗೊತ್ತಾಗೋದು. ಸೊ ಅದ್ರಲ್ಲಿ ಅವ್ರು ಇವತ್ತು ಯಶಸ್ವಿ ಆಗಿದ್ದಾರೆ. ಸಂಜೆ ಪುತ್ಥಳಿ ಅನಾವರಣ ಆಗಲಿದೆ. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ಏನಿದೆ ಈ ರಾಜಾಜಿನಗರದ ಹೃದಯ ಭಾಗದಲ್ಲಿ ಎಲ್ಲೂ ಇಲ್ಲ. ನಾನ್ ಕಂಡಂಗೆ ದಯಾನಂದ ನಗರ, ಅದಿವಾಗ ಗಾಂಧಿನಗರ ಕ್ಷೇತ್ರಕ್ಕೆ ಮೂಲೆಯಲ್ಲಿ ಇರೋದ್ರಿಂದ ಅದು ನಮ್ ರಾಜಾಜಿನಗರಕ್ಕೆ ಸೇರಲ್ಲ. ಇವತ್ ನಾನಾಗ್ಲಿ ಇನ್ನೊಬ್ರಾಗ್ಲಿ ಪ್ರತಿಯೊಂದು ಮಹಿಳೆ ಈ ಮಟ್ಟಕ್ಕೆ ಒಂದು ಆ ಸಾಮಾಜಿಕವಾಗಿ ಈ ಸೊಸೈಟಿಲಿ ಬಂದು ಆಚೆ ನಿಲ್ಲೋದಕ್ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಸಂವಿಧಾನದ ಭಿಕ್ಷೆಯಿಂದಾನೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನದಲ್ಲಿ ಈ ಕಾರ್ಯಕ್ರಮ ಇವತ್ತು ಏನು ಆಗ್ತಾ ಇದೆ, ಈ ಕಾರ್ಯಕ್ರಮ ಮುಂದಿನ ದಿನದಲ್ಲಿ ನಡೆಯುವಂತ ಎಲ್ಲಾ ಕಾರ್ಯಕ್ರಮಗಳಿಗೂ ಪ್ರೇರಣೆ ಆಗ್ಬೇಕು. ಮತ್ತೆ ಈ ಜಾಗದಲ್ಲಿ ಇನ್ನೂ ಅತಿ ಹೆಚ್ಚು ಕಾರ್ಯಕ್ರಮವನ್ನು ಅವ್ರು ಮಾಡ್ಕೊಂಡು ಬರ್ಬೇಕು. ಅದಕ್ಕೆ ಸ್ಥಳೀಯ ಮುಖಂಡರೆಲ್ಲರೂ ಪ್ರೋತ್ಸಾಹ ಇದ್ದೇ ಇರುತ್ತೆ. ಕೆಪಿಸಿಸಿ ಮಾಜಿ ಅಧ್ಯಕ್ಷರು ಅವರ ಅಧ್ಯಕ್ಷತೆಯಲ್ಲಿ ಸಂಜೆ ಕಾರ್ಯಕ್ರಮ ನಡೆಯಲಿದೆ. ಆ ಅದು ತುಂಬಾ ಸಂತೋಷಕರವಾದ ವಿಷಯ. ಪರಮೇಶ್ವರ್ ಸಾಹೇಬ್ರು ಯಾವತ್ತಿದ್ರೂನು ಕನ್ನಡ ಮನಸ್ಸುಗಳಿಗಾಗಿ, ಕನ್ನಡ ಪರ ಹೋರಾಟಗಾರರಾಗಿ ಯಾವಾಗೂ ಅವರು ಉತ್ಸಾಹ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದೇ ರೀತಿ ಶಂಕರ್ ಅಂಡ್ ಟೀಮ್ ಇವ್ರು ಯಾರಿದಾರೋ ಅವ್ರಿಗೂನು ಅದೇ ತರ ಪ್ರೋತ್ಸಾಹ ಕೊಡ್ತಾರೆ ಅಂತ ಹೇಳಿ ಅವರು ಈ ಕಾರ್ಯಕ್ರಮಕ್ಕೆ ಬರ್ಲಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಜನ ಸೇರಿ ಇವ್ರಿಗೆ ಇನ್ನೂ ಪ್ರೋತ್ಸಾಹ ಕೊಡ್ಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತು ಸಹಾಯ ಅಂಶರ ಸಹಾಯ ಹಸ್ತ ವತಿಯಿಂದ ಮೂರನೇ ವರ್ಷದ ರಾಜ್ಯೋತ್ಸವದ ಹಮ್ಮಿಕೊಂಡಿದ್ದೇವೆ. ಹಾಗೂ ರಕ್ತದಾನ ಶಿಬಿರ, ಕಣ್ಣಿನ ಚಿಕಿತ್ಸೆ, ತಪಾಸಣಾ ಹಾಗೂ ಬ್ಲಡ್ ಅವು ಎಲ್ಲರೂ ಒಳ್ಳೇದಾಗಲಿ ಅಂತ ಹೇಳ್ತೀವಿ ಸರ್.